Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ವಿಶ್ವ ಪರಿವರ್ತನೆ ಆತ್ಮ ಜಾಗೃತಿ ಯಾತ್ರೆ ಮುರಳಿ ಆಧಾರಿತ ಗೀತಾ ಜ್ಞಾನ ಸರಳ ಆತ್ಮ ಸ್ಪರ್ಶಿಸುತ್ತದೆ. ಇಂದಿನ ತಾತ್ಪರ್ಯ ಗೀತೆಯಲ್ಲಿ ಹೇಳಲಾಗಿದೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ, ಅಂದರೆ ಧರ್ಮದ ಹ್ರಾಸವಾದಾಗ ದಿವ್ಯಜ್ಞಾನ ಪ್ರತ್ಯಕ್ಷವಾಗುತ್ತದೆ. ಮುರಳಿಯಲ್ಲಿ ಬಾಬಾ ಹೇಳುತ್ತಾರೆ, ಮಕ್ಕಳೇ, ನಿಮ್ಮ ಆತ್ಮ ಜಾಗೃತಿಯೇ ವಿಶ್ವ ಪರಿವರ್ತನೆಯ ಆರಂಭ. ಜಗತ್ತು ಬದಲಾಯಿಸಬೇಕಾದ್ರೆ ಮೊದಲು ನಾನು ಬದಲಾಗಬೇಕು. ಇಂದಿನ ಜ್ಞಾನ ಮುತ್ತುಗಳು. ನಾನು ಶುದ್ಧ ಶಾಂತ ಆತ್ಮ. ಜಗತ್ತಿನ ಸ್ಥಿತಿ ಆತ್ಮಗಳ ಸ್ಥಿತಿಯಿಂದ ರೂಪುಗೊಳ್ಳುತ್ತದೆ. ಮನಸ್ಸು ಶಾಂತವಾದರೆ ಪರಿಸ್ಥಿತಿಯು ಶಾಂತವಾಗುತ್ತದೆ. ಒಂದು ದೀಪ ಹಚ್ಚಿದರೆ ಅಂಧಕಾರ ಕಡಿಮೆಯಾಗುತ್ತದೆ. ಪ್ರತಿಯೊಬ್ಬ ರಾಜಯೋಗಿಯು ವಿಶ್ವದ ಆಶಾ ಕಿರಣ. ಆತ್ಮ ಜಾಗೃತಿ ಹೊಸ ಯುಗದ ಆರಂಭ. ಸಂಸ್ಕಾರ ಪರಿವರ್ತನೆ ವಿಶ್ವ ಪರಿವರ್ತನೆಯ ಮೂಲ. ಶುಭ ಭಾವನೆ ಜಗತ್ತಿನ ವಾತಾವರಣವನ್ನು ಶುದ್ಧಗೊಳಿಸುತ್ತದೆ. ಪರಮಾತ್ಮನ ಜ್ಞಾನವೇ ನಿಜ ಕ್ರಾಂತಿ. ರಾಜಯೋಗಿ ಎಂದರೆ ವಿಶ್ವ ಸೇವಕ. ರಾಜಯೋಗ ಅಭ್ಯಾಸ ವಿಶ್ವ ಶಾಂತಿ ಯೋಗ. ಶಾಂತವಾಗಿ ಕುಳಿತುಕೊಳ್ಳಿ. ನಾನು ಪ್ರಕಾಶಮಯ ಆತ್ಮ ಎಂದು ಅನುಭವಿಸು. ನನ್ನಿಂದ ಬೆಳಕು ಜಗತ್ತಿಗೆ ಹರಡುತ್ತಿದೆ ಎಂದು ಭಾವಿಸು. ಎಲ್ಲ ದೇಶಗಳು, ಎಲ್ಲ ಆತ್ಮಗಳು ಶಾಂತಿಯಾಗುತ್ತಿವೆ. ಪರಮಾತ್ಮನ ದಿವ್ಯ ಶಕ್ತಿ ಭೂಮಿಯನ್ನು ಆವರಿಸುತ್ತಿದೆ. ಪ್ರತಿದಿನ ಕೆಲವು ನಿಮಿಷ ವಿಶ್ವಶಾಂತಿ ಯೋಗ ಮಾಡಿ.
ಚಿಕ್ಕ ಆತ್ಮೀಯ ಕಥೆ. ಒಂದು ಕಾಡಿನಲ್ಲಿ ಬೆಂಕಿ ಹೊತ್ತಿಕೊಂಡಿತು. ಚಿಕ್ಕ ಹಕ್ಕಿ ತನ್ನ ಚೀಚಿಯಿಂದ ನೀರು ತಂದು ಹಾಕುತ್ತಿತ್ತು. ಅದನ್ನು ನೋಡಿ ಪ್ರಾಣಿಗಳು ನಗಿದವು. ಹಕ್ಕಿ ಹೇಳಿತು, ನನ್ನ ಪಾಲಿನ ಸೇವೆ ನಾನು ಮಾಡುತ್ತೇನೆ. ನಮ್ಮ ಆತ್ಮ ಜಾಗೃತಿಯು ಅಷ್ಟೇ, ಚಿಕ್ಕದಾದರೂ ಮಹತ್ತರ. ಇಂದಿನ ಸಂದೇಶ: ವಿಶ್ವ ಪರಿವರ್ತನೆ ನನ್ನಿಂದಲೇ ಆರಂಭ. ಆತ್ಮ ಜಾಗೃತಿ ಹೊಸ ಸತ್ಯುಗದ ಬೀಜ. ರಾಜಯೋಗಿ ಎಂದರೆ ಜಗತ್ತಿಗೆ ಶಾಂತಿ ಕಿರಣ. ದಿವ್ಯ ಗುಣಧಾರಣೆ ದೇವತ್ವದ ಯಾತ್ರೆ. ಮುರಳಿ ಆಧಾರಿತ ಗೀತಾ ಜ್ಞಾನ. ಇಂದಿನ ತಾತ್ಪರ್ಯ: ಗೀತೆಯಲ್ಲಿ ಹೇಳಲಾಗಿದೆ, ದೈವಿ ಸಂಪದ್ವಿ ಮೋಕ್ಷಾಯ. ದೈವಿ ಗುಣಗಳು ಆತ್ಮವನ್ನು ಮುಕ್ತಿಯ ಕಡೆ ಕೊಂಡೊಯ್ಯುತ್ತವೆ. ಮುರಳಿಯಲ್ಲಿ ಬಾಬಾ ಹೇಳುತ್ತಾರೆ, ಮಕ್ಕಳೇ, ದೇವತೆ ಆಗಬೇಕಾದ್ರೆ ದೈವಿ ಗುಣಗಳನ್ನು ಧರಿಸಬೇಕು. ದೇವತ್ವ ಎಂದರೆ ಕೇವಲ ರೂಪವಲ್ಲ, ಶಾಂತಿ, ಪ್ರೀತಿ, ಸಹನೆ, ಮಧುರತೆ ದೇವತ್ವ. ಇಂದಿನ ಜ್ಞಾನ ಮುತ್ತುಗಳು: ನಾನು ಶಾಂತ ಸ್ವರೂಪ ಆತ್ಮ. ಪ್ರೀತಿ ನನ್ನ ಮೂಲ ಗುಣ. ಸಹನೆ ಶಕ್ತಿಯ ರೂಪ. ಮಧುರ ಮಾತು ದೇವಗುಣದ ಗುರುತು. ಕೋಪ ಬಂದಾಗ ಶಾಂತ ಗುಣ ನೆನೆಸು. ಅಹಂಕಾರ ಬಂದಾಗ ವಿನಯ ಧರಿಸು. ಅಸೂಯೆ ಬಂದಾಗ ಶುಭ ಭಾವನೆ ಇಟ್ಟುಕೋ. ಪ್ರತಿಯೊಬ್ಬರಲ್ಲಿ ಒಳ್ಳೆಯ ಗುಣ ನೋಡಿ. ದೈವಿ ಗುಣಗಳು ಅಭ್ಯಾಸದಿಂದ ಬೆಳೆಯುತ್ತವೆ. ರಾಜಯೋಗವೇ ಗುಣಧಾರಣೆಯ ಶಕ್ತಿ. ರಾಜಯೋಗ ಅಭ್ಯಾಸ ದಿವ್ಯ ಗುಣ ತುಂಬಿಕೊಳ್ಳುವುದು.
ಶಾಂತವಾಗಿ ಕುಳಿತುಕೊಂಡು ನಾನು ಶಾಂತಿಯ ಬೆಳಕಿನ ಆತ್ಮ ಎಂದು ಅನುಭವಿಸು. ಪರಮಾತ್ಮನಿಂದ ಪ್ರೀತಿಯ ಕಿರಣಗಳು ಬರುತ್ತಿವೆ ಎಂದು ಭಾವಿಸು. ಆ ಕಿರಣಗಳು ಹೃದಯ ತುಂಬಿಸುತ್ತವೆ. ನಾನು ಮಧುರವಾಗಿ ಮಾತನಾಡುತ್ತಿರುವ ದೃಶ್ಯ ಕಣ್ತುಂಬಿಕೊಳ್ಳು. ಎಲ್ಲರಿಗೂ ಶುಭ ಭಾವನೆ ಹರಡುತ್ತಿರುವ ಅನುಭವಿಸು. ಪ್ರತಿದಿನ ಒಂದು ಗುಣ ಆಯ್ಕೆ ಮಾಡಿ ಅಭ್ಯಾಸ ಮಾಡಬೇಕು. ಚಿಕ್ಕ ಆತ್ಮೀಯ ಕಥೆ. ಒಬ್ಬ ತೋಟಗಾರನು ಬಿತ್ತಿದ ಬೀಜಗಳಿಗೆ ನೀರು ಹಾಕುತ್ತಿದ್ದ. ಅವನು ಹೇಳಿದ, ನಾನು ನೀರು ಹಾಕಿದಂತೆ ಗುಣಗಳು ಬೆಳೆಯುತ್ತವೆ. ಅವನು ಕಳೆಗಳನ್ನು ತೆಗೆದು ಹಾಕಿದಾಗ ಹೂಗಳು ಅರಳಿದವು. ದುರ್ಬಲತೆಗಳನ್ನು ತೆಗೆದು ದಿವ್ಯ ಗುಣಗಳನ್ನು ಪೋಷಿಸಿದರೆ ಜೀವನ ಸುಗಂಧವಾಗುತ್ತದೆ. ಇಂದಿನ ಸಂದೇಶ: ದೇವತೆ ಆಗುವುದು ಅಸಾಧ್ಯವಲ್ಲ, ಗುಣಧಾರಣೆ ಆತ್ಮದ ಅಲಂಕಾರ. ರಾಜಯೋಗಿ ಎಂದರೆ ದಿವ್ಯ ಗುಣಗಳಿಂದ ಜೀವಿಸುವವನು. ಸೇವಾಭಾವ ಆತ್ಮದ ನಿಜ ಕಾರ್ಯ. ಮುರಳಿ ಆಧಾರಿತ ಗೀತಾ ಜ್ಞಾನ ಯೋಗ. ಇಂದಿನ ತಾತ್ಪರ್ಯ: ಗೀತೆಯಲ್ಲಿ ಶ್ರೀಕೃಷ್ಣನು ಹೇಳುತ್ತಾನೆ, ನಿಷ್ಕಾಮ ಕರ್ಮ, ಫಲಾಪೇಕ್ಷೆ ಇಲ್ಲದ ಸೇವೆ. ಮುರಳಿಯಲ್ಲಿ ಬಾಬಾ ಹೇಳುತ್ತಾರೆ, ಮಕ್ಕಳೇ, ಸೇವೆ ಎಂದರೆ ಕೇವಲ ಕೆಲಸವಲ್ಲ, ಶುದ್ಧ ಭಾವನೆಯ ದಾನ. ಸೇವೆ ಎಂದರೆ ಹಣ ಕೊಡುವುದಷ್ಟೇ ಅಲ್ಲ, ಒಂದು ಮಧುರ ಮಾತು, ಒಂದು ಶುಭ ಭಾವನೆ, ಒಂದು ಶಾಂತಿಯ ದೃಷ್ಟಿ, ಇವು ಮಹಾ ಸೇವೆ. ಇಂದಿನ ಜ್ಞಾನ ಮುತ್ತುಗಳು: ನಾನು ಸೇವಾಧಾರಿ ಆತ್ಮ. ಸೇವೆ ಮಾಡುವುದು ಆತ್ಮದ ಸ್ವಭಾವ. ನಿಷ್ಕಾಮ ಸೇವೆ ಆತ್ಮವನ್ನು ಹಗುರಗೊಳಿಸುತ್ತದೆ. ಪ್ರತಿಯೊಬ್ಬ ಆತ್ಮವು ಶಾಂತಿಯ ಹಕ್ಕುದಾರ.
ಮಾತಿನಿಂದ ಸೇವೆ ಮಧುರತೆ. ಮನಸ್ಸಿನಿಂದ ಸೇವೆ ಶುಭ ಭಾವನೆ. ಕರ್ಮದಿಂದ ಸೇವೆ ಸಹಕಾರ. ಫಲದ ಆಶೆ ಇಲ್ಲದೆ ಮಾಡಿದ ಸೇವೆ ಪವಿತ್ರ. ಪರಮಾತ್ಮ ಸೇವೆಗೆ ಶಕ್ತಿ ನೀಡುತ್ತಾರೆ. ರಾಜಯೋಗಿ ಎಂದರೆ ಸದಾ ಸೇವೆಯಲ್ಲಿ ತೊಡಗಿರುವವರು. ರಾಜಯೋಗ ಅಭ್ಯಾಸ, ಶುಭ ಭಾವನೆ, ಸೇವೆ. ಶಾಂತವಾಗಿ ಕುಳಿತುಕೊಂಡು ನಾನು ಶಾಂತ ಪ್ರೇಮ ಸ್ವರೂಪ ಆತ್ಮ ಎಂದು ಅನುಭವಿಸಿರಿ. ಈಗ ಜಗತ್ತಿನ ಮೇಲೆ ಬೆಳಕಿನ ಕಿರಣಗಳನ್ನು ಹರಡುತ್ತಿರುವಂತೆ ಭಾವಿಸಿರಿ. ಎಲ್ಲ ಆತ್ಮಗಳಿಗೆ ಶಾಂತಿ, ಶಕ್ತಿ, ಸಂತೋಷ ಕಳುಹಿಸುತ್ತಿದ್ದೇನೆ. ಸರ್ವ ಆತ್ಮಗಳಿಗೆ ಶುಭವಾಗಲಿ ಎಂದು ಮನಸ್ಸಿನಲ್ಲಿ ಆಶೀರ್ವಾದ ಮಾಡಿ. ಐದು ನಿಮಿಷದ ಶುಭ ಭಾವನೆ ಸೇವೆ ದೊಡ್ಡ ಯಜ್ಞದಂತೆ ಫಲ ಕೊಡುತ್ತದೆ. ಚಿಕ್ಕ ಆತ್ಮೀಯ ಕಥೆ. ಒಬ್ಬ ಮಗು ಒಂದು ದೀಪ ಹಚ್ಚಿತು. ಆ ದೀಪದಿಂದ ಇನ್ನೂ ಹಲವಾರು ದೀಪಗಳು ಬೆಳಗಿದವು. ಒಬ್ಬನು ಕೇಳಿದ, ನಿನ್ನ ದೀಪದ ಬೆಳಕು ಕಡಿಮೆಯಾಗಲಿಲ್ಲವೇ? ಮಗು ಹೇಳಿತು, ಬೆಳಕು ಹಂಚಿದಷ್ಟು ಹೆಚ್ಚಾಗುತ್ತದೆ. ಸೇವೆ ಹಂಚಿದಷ್ಟು ಆತ್ಮದ ಶಕ್ತಿ ಹೆಚ್ಚುತ್ತದೆ. ಇಂದಿನ ಸಂದೇಶ: ಸೇವಾಭಾವ ಆತ್ಮದ ನಿಜ ಕಾರ್ಯ, ನಿಷ್ಕಾಮ ಸೇವೆ ಪರಮಾತ್ಮನ ಸಮೀಪತೆ. ರಾಜಯೋಗಿ ಎಂದರೆ ಸೇವೆಯ ಮೂಲಕ ಜಗತ್ತಿಗೆ ಬೆಳಕು ನೀಡುವವರು. ಓಂ ಶಾಂತಿ.
ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.